ಯಾವುದಾದ್ರೂ ಒಂದೇ ಒಂದು ಕಾರ್ಯದಿಂದ ಎಲ್ಲವೂ ಸಹ ನಾವು ಒಟ್ಟಿಗಿರಕ್ಕೆ ಸಾಧ್ಯ ಇದೆ, ಒಂದಾಗಿರಕ್ಕೆ ಸಾಧ್ಯ ಇದೆ ಅಂದರೆ ಯಾವುದಾದ್ರೂ ಅದು ಜ ಭಗವಂತನ ಸ್ಮರಣೆಯಿಂದ, ಭಗವತಿಯ ಸ್ಮರಣೆಯಿಂದ. ಆದ್ದರಿಂದ ನಿಮ್ಮ ನಿಮ್ಮ ಇಷ್ಟ ದೇವತೆಗಳನ್ನು ಪ್ರೀತಿಯಿಂದ ನೀವು ಮುಖ್ಯವಾಗಿ ಶ್ರೀರಾಮಚಂದ್ರ ಆಂಜನೇಯನ ಸ್ಮರಣೆ ಮಾಡಿದ್ರೆ ಎಲ್ಲ ದೇವತೆಗಳು ಇರ್ತಾರಲ್ಲಿ. ಶ್ರೀರಾಮನ ಹೃದಯದಲ್ಲೇ, ಆಂಜನೇಯನ ಹೃದಯದಲ್ಲೇ ನಾರಾಯಣ ಇದ್ದಾನೆ, ಸೀತಾಮಾತೆ ಇದ್ದಾಳೆ, ಆಂಜನೇಯನ ಬಾಲದಲ್ಲೇ ಆದಿಶಕ್ತಿ ಇದ್ದಾಳೆ. ಸಕಲ ದೇವಾನು ದೇವತೆಗಳು ತನ್ನೆಲ್ಲ ಶಕ್ತಿಗಳನ್ನು, ಅಸ್ತ್ರಗಳನ್ನು ಆಂಜನೇಯನ ಕೊಡ್ತಾರೆ. ಅದಾದ ಮೇಲೆ ದೇವಲೋಕದಲ್ಲಿ ನೋಡ್ತಾರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರು ಇರಲ್ಲ. ಅಯ್ಯೋ, ಇವರೆಲ್ಲ ಎಲ್ಲೋದ್ರು ಅಂತ ನೋಡಿದ್ರೆ ಅವರೆಲ್ಲರೂ ಸಹ ಆಂಜನೇಯನ ಒಳಗಡೆ ಸೇರ್ಕೊಂಡಿರ್ತಾರೆ. ನಾವೆಲ್ಲ ಅವನು ವಿಶೇಷವಾಗಿ ಆಶೀರ್ವಾದ ಮಾಡ್ತೀವಿ ನನ್ನ ಮಗುಗೆ ಅಂತ ಹೇಳಿ. ಆದ್ರಿಂದ ಆಂಜನೇಯನ ಸ್ಮರಣೆ, ಆಂಜನೇಯ ಬಂದ ಅಂದರೆ ಎಲ್ಲ ದೇವಾನು ದೇವತೆಗಳು ಬರ್ತಾರೆ. ದೇವಾನ್ ದೇವತೆಗಳು ಬರ್ತಾರೆ ಅಂದ್ರೆ ಏನರ್ಥ? ಬಹಳ ಸುಲಭ. ಲಕ್ಷ್ಮೀ ಬರ್ತಾಳೆ ಅಂದ್ರೆ ಅಲ್ಲಿ ಸಂಪತ್ತು ಬರುತ್ತೆ. ಸುಬ್ರಹ್ಮಣ್ಯ ಬಂದ ಅಂತ ಕೇಳಿದ್ರೆ ಅಲ್ಲಿ ಸಾಕು ವೀರತನ ಬರುತ್ತೆ, ಅಲ್ಲಿ ಶೌರ್ಯ ಬರುತ್ತೆ. ಅಲ್ಲಿ ಗಣೇಶ ಬಂದಿದ್ದಾನೆ ಅಂತ ಕೇಳಿದ್ರೆ ಎಲ್ಲ ವಿಘ್ನಗಳ ನಿವಾರಣೆ ಆಗ್ತಾ ಇದೆ ಅಲ್ಲಿ, ಆಗುತ್ತೆ ಆಗುತ್ತೆ ಅಲ್ಲಿ. ಅದೇ ರೀತಿಯಲ್ಲಿ ಸರಸ್ವತಿ ಬಂದಿದ್ದಾಳೆ ಅಂತ ಕೇಳಿದ್ರೆ ವಿದ್ಯೆ ಬರುತ್ತೆ. ಕಾಳಿ ಬಂದಿದ್ದಾಳೆ ಅಂದರೆ ಪೌರುಷ ಬರುತ್ತೆ, ಪರಾಕ್ರಮ ಬರುತ್ತೆ, ವೀರತನ ಬರುತ್ತೆ, ಧೀರಪನ ಬರುತ್ತೆ. ಅಲ್ಲಿ ಎಂಥ ದುಷ್ಟರು ಅಲ್ಲಿ ಬರಕ್ಕೆ ಸಾಧ್ಯನೇ ಇಲ್ಲ, ದುಷ್ಟ ಶಕ್ತಿಗಳು ಹತ್ರ ಬರಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ನಾವು ದುರ್ಬಲರಾಗ್ತೋ ಅವಾಗೆಲ್ಲವೂ ಸಹ ಕಾಯಿಲೆಗಳು ಬರುತ್ತೆ. ಬ್ಯಾಕ್ಟೀರಿಯಾ ವೈರಸ್ಗಳು ನಮ್ಮನ್ನೆಲ್ಲ ಕಾಡೋದು ಯಾವಾಗ, ಯಾರಿಗೆ? ಯಾರು ದುರ್ಬಲರಾಗಿರ್ತಾರೋ ಅವರಿಗೆ, ಯಾರು ಗಟ್ಟಿಯಾಗಿರ್ತಾರೋ ಅವ್ರಿಗೆ ಯಾವುದೂ ಏನು ಮಾಡಲ್ಲ. ಹಾಗಾಗಿ ಆ ಶಕ್ತಿಯನ್ನು ಕೊಡುವಂಥದ್ದು ಯಾವುದಪ್ಪ ಅಂದರೆ ಅವಳೇ ದುರ್ಗಾ ಮಾತೆ. ಆರು ಶಕ್ತಿಗಳು, ಆ ಶಕ್ತಿ ಎಲ್ಲ ಶಕ್ತಿಗಳನ್ನು ಸಹ ಯಾವುದಾದ್ರೂ ಒಂದು ದೇವತೆಯಲ್ಲಿ ಇದೆಯಾ ಅಂತ ಕೇಳಿದ್ರೆ ಅದೇ ಆಂಜನೇಯ.